ಇದ್ರ ಬಗ್ಗೆ ಮಾತನಾಡೋದಕ್ಕೆ ನಮ್ಮೊಂದಿಗೆ ಸ್ವತಃ ಚಕ್ರವರ್ತಿ ಸೂಲಿಬೆಲೆ ಅವರು ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ ರಾಮ್, ಹೇಳಿ.
ಸರ್, ಯಾಕೆ ಸರ್ ಈ ರೀತಿಯಾದಂಥ ಘಟನೆಗಳು ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗ್ತಾ ಇದ್ದಾವೆ? ಏನು ಹೇಳ್ತೀರಿ ಈ ಘಟನೆ ಬಗ್ಗೆ ನೀವು ಮೊದಲಿಗೆ?
ನಾನು ಏನಾದ್ರೂ ಹೇಳಿದ್ರೆ ಇದನ್ನ ಹೇಟ್ ಸ್ಪೀಚ್ ಅನ್ನೊಂದು FIR ಮಾಡಿಸ್ತಾರೆ. ನಮ್ಮ ಸರ್ಕಾರಗಳಿಗೆ ರೂಢಿಯಾಗಿದೆ, ಯಾರಾದ್ರೂ ಈ ತರದ ವಿಚಾರಗಳಲ್ಲಿ ದನಿ ಎತ್ತಿದ್ರೆ ಅವ್ರ ಮೇಲೆ FIR ಮಾಡಿಸಿ ಅದೊಂಥರ ಸುಖಿಸುವಂತ ಒಂದು ಕೆಟ್ಟ ಸ್ಥಿತಿಯಲ್ಲಿ ಕರ್ನಾಟಕ ಗವರ್ಮೆಂಟ್ ಇದೆ.
ಹಾ ಹ್ಮ್
ಕರ್ನಾಟಕ ಗವರ್ಮೆಂಟ್ ಬಂದ ನಂತರ ಈ ನಾಡಿನಲ್ಲಿ ಹೇಗಾಗೋಗಿದೆ ಅಂತಂದ್ರೆ, ಹುಡುಗ ಹುಡುಗಿಯೊಂದಿಗೆ ಮಾತನಾಡುವಂತಿಲ್ಲ, ಹುಡುಗಿ ಹುಡುಗನೊಂದಿಗೆ ಮಾತನಾಡುವಂತಿಲ್ಲ, ಒಂದ್ ಕಡೆ ಕೂತ್ಕೊಳ್ಳುವಂತಿಲ್ಲ. ಬಹಳ ದುರದೃಷ್ಟಕರ ಸಂಗತಿ.
ಹ್ಮ್
ಇಷ್ಟನ್ನೇನಾದ್ರೂ ಬಜರಂಗ ದಳದವರು ಇವತ್ತೇನಾದ್ರೂ ಹಿಂದೂ ಹುಡುಗಿ ಮತ್ತು ಮುಸ್ಲಿಂ ಹುಡುಗನ ಜೊತೆ ಸ್ವಲ್ಪ ಯಾಕಮ್ಮ ಜೊತೆಯಲ್ಲಿದ್ದೀರಿ ಅಂತ ಕೇಳಿದಿದ್ರೂ ಕೂಡ ಸಿದ್ದರಾಮಯ್ಯನವರು ತಕ್ಷಣಕ್ಕೆ ರಿಯಾಕ್ಟ್ ಮಾಡಿರ್ತಿದ್ರು.
ಹ್ಮ್
ಆದ್ರೆ ರಿಯಾಕ್ಟ್ ಮಾಡುವಂತ ಧೈರ್ಯ ಅವ್ರಿಗಿಲ್ಲ. ಯಾಕೆಂದ್ರೆ ಇದು ಅಲ್ಲಾಹುವಿನ ಸರ್ಕಾರ ಅಂತ ಅವರೇ ಹೇಳ್ಕೊಂಡಿದ್ದಾರೆ. ಬಟ್ ಆನ್ ಗ್ರೌಂಡ್ ನಾನಿದು ನೋಡುವಾಗ ನನಗೆ ಬೇಸರ ಆಗಿದ್ದ ಸಂಗತಿ ಏನು ಅಂತಂದ್ರೆ, ಒಂದು ಹಿಂದೂ ಹುಡುಗಿಯನ್ನ ಮುಸ್ಲಿಂ ಹುಡುಗ ಅವನು ಕರ್ಕೊಂಡು ಹೋದಾಗ ಸಮರ್ಥಿಸಿಕೊಳ್ಳುವಂತ, ಅದನ್ನ ಹೆಮ್ಮೆಯಿಂದ ಹೇಳ್ಕೊಳ್ಳುವಂತ ಈ ಪ್ರೀತಿ ಅನ್ನೋದು ಸಾರ್ವತ್ರಿಕವಾದ್ದು, ಅದಕ್ಕೆ ಅಡ್ಡ ಹಾಕ್ಬಾರ್ದು, ಲವ್ ಎಟ್ ಫಸ್ಟ್ ಸೈಟ್ ಅಂತೆಲ್ಲ ಮಾತನಾಡುವಂತವ್ರು ಈಗ ಫೆವಿಕಾಲ್ ನುಂಗ್ಕೊಂಡು ಕೂತ್ಬಿಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಏನ್ ಹೇಳಬೇಕು ಹೇಳಿ ಅವ್ರಿಗೆ? ಅವನ್ ಮಾತಾಡುವಂತ ರೀತಿ, ಆ ಹೆಣ್ಮಗಳ ಮೇಲೆ ಕೈ ಮಾಡ್ತಾನ ಅವನು, ಕೈ ಮಾಡಿ ಆ ಹೆಣ್ಮಗಳ ಮುಖಕ್ಕೆ ಹಾಕೊಂಡಿದ್ದ ಹಿಜಾಬ್ನ ಕಿತ್ತಾಕ್ಬಿಟ್ಟು ಮನೆಗೆ ಫೋಟೋ ಕಳಿಸ್ತೀನಿ ಅಂತ ಹೇಳ್ತಾನೆ. ಆ ಹುಡುಗನಿಗೆ ಹೊಡಿತಾರೆ, ಹೊಡೆಯುವಾಗ ನಿಲ್ಲಿಸ್ತಾರೆ.
ಹೌದು.
ನಂಗೆ ಗೊತ್ತಿಲ್ಲ ಎಷ್ಟು ಹೊಡೆದಿದ್ದಾರೆ ಅಂತ.
ಹ್ಮ್
ಕೈಯಲ್ಲಿ ಒಂದು ಬ್ಯಾಟ್ ತಗೊಂಡ್ ಬರ್ತಾನೆ ಅವ್ನು, ಕ್ರಿಕೆಟ್ ಬ್ಯಾಟ್. ಹೊಡೆಯೋ ಟೈಮಲ್ಲಿ ಕರೆಕ್ಟ್ ಆಗಿ ವಿಡಿಯೋ ಕಟ್ ಮಾಡ್ತಾರೆ.
ನಿಜ.
ಸೊ that ಅಲ್ಲಿ ಏನು ಅಂತಂದ್ರೆ ಹೇಳಿ,
ಅಂದ್ರೆ ಸರ್ ಇವ್ರನ್ನ ನೋಡ್ತಾ ಇದ್ರೆ ಉದ್ದೇಶಪೂರ್ವಕವಾಗಿಯೇ ಬಂದಂಗಿದೆ ಸರ್. ಭಯಾನೇ ಇಲ್ಲ ಅವ್ರಿಗೆ, ಬ್ಯಾಟ್ ಹಿಡ್ಕೊಂಡು ಬಂದಿದ್ದಾರೆ.
ನೀವು ಮಾತಾಡೋ ಸ್ಟೈಲ್ ನೋಡ್ಬೇಕು. ಅವ್ಳು ಕೇಳ್ತಾಳೆ, ನೀವ್ ಈ ತರ ಕೆಟ್ಟದಾಗಿ ಮಾತನಾಡೋದನ್ನ ಇಸ್ಲಾಂ ಅಂತ ಕರಿತೀರಾ, ಇದು ಇಸ್ಲಾಮ ಅಂತ ಕೂಡ ಕೇಳ್ತಾಳೆ.
ಹಾ ಹ್ಮ್
ಅದಕ್ಕೂ ಕೂಡ ಅವ್ರು ಉತ್ತರ ಕೊಡದೆ ನಿಮ್ಮ ಅಮ್ಮನ್ ನಂಬರ್ ಕೊಡು, ನಿಮ್ಮ ಅಪ್ಪನ್ ನಂಬರ್ ಕೊಡು ಅಂತ ಅತ್ಯಂತ ಕೆಟ್ಟದಾಗ ಅವಳ ಜೊತೆ ಮಾತನಾಡಿ ಆ ಹುಡುಗನ ಹೊಡಿಯಕ್ ಹೋಗ್ತಾರಲ್ಲ, ಅವಳ ಬಚಾವ್ ಮಾಡ್ಲಿಕ್ಕೆ ಬಂದಾಗ ಅವಳಿಗೆ ಹೊಡಿತಾರೆ.
ಹ್ಮ್
ಅಂದ್ರೆ ಈ ತರದೊಂದು ಪರಿಸ್ಥಿತಿ ನೀವು ನೋಡಿ.
ಹೌದು.
ಇಡೀ ಈಗ ನನ್ ದುರದೃಷ್ಟ ಏನು ಅಂತಂದ್ರೆ, ಸ್ವತಃ ನೀವು ಗೃಹ ಸಚಿವರನ್ನ ಈಗ ಪ್ರಶ್ನೆ ಕೇಳಿದ್ರೆ ಅವ್ರು ಹೇಳ್ತಾರೆ ದೊಡ್ಡ ನಗರದಲ್ಲಿ ಈ ತರದ್ ಆಗೋದು ಕಾಮನ್ ಅಪ್ಪ ಅಂತ.
ಹ್ಮ್ ಹ್ಮ್
ಅಂದ್ರೆ ಅವರಿಗೆ ತಮ್ಮ ವೋಟ್ ಬ್ಯಾಂಕ್ ಅನ್ನು ಉಳಿಸ್ಕೊಳ್ಳಿಕ್ಕೋಸ್ಕರ ಈ ನಾಡನ್ನ ಯಾವ ಹಂತಕ್ಕೆ ತೆಗೆದುಕೊಂಡು ಪ್ರಪಾತಕ್ಕೆ ನುಗ್ಲಿಕ್ಕೂ ಸಿದ್ಧರಿದ್ದಾರೆ ಅಂತ.
ಹ್ಮ್ ಹ್ಮ್
ಇಂಥವ್ರು ಇದ್ರೆ ಈ ನಾಡಿನ ಸ್ಥಿತಿ ಮುಂದೇನಾಗ್ಬೋದು ಅನ್ನೋದನ್ನ ನಾವು ಊಹಿಸ್ಕೋಬೇಕು ಅಷ್ಟೇ.
ಸರ್ ಬೆಂಗಳೂರಿನಲ್ಲೇ ಅದು ಹಾಡು ಹಗಲೇ ಇದೊಂದು ಘಟನೆ ಆಗುತ್ತೆ ಅಂತ ಅಂದ್ರೆ ಅವ್ರಿಗೆ ಎಷ್ಟು ಧೈರ್ಯ ಇರಬಹುದು ಸರ್? ಅಂದ್ರೆ ಕಾನೂನು ಸುವ್ಯವಸ್ಥೆ ಬಗ್ಗೆಯೂ ಪ್ರಶ್ನೆ ಬರುತ್ತೆ
ಸರ್, ಬೆಂಗಳೂರಿನಲ್ಲಿ ಕಾನೂನು ಸುವ್ಯವಸ್ಥೆ ಇದೆ ಅಂತ ನಂಗೆ ನೀವು ಯಾವ ತರ ಯೋಚನೆ ಮಾಡ್ತಿದ್ದೀರಿ ಅನ್ನೋದೇ ಆಶ್ಚರ್ಯ.
ಓಕೆ.
ಇಲ್ಲಿ ಹಾಡು ಹಗಲು ನಿಮ್ಮ ಜನರ ರಾಬರಿ ಆಗತ್ತೆ. ನೀವು ಕರ್ನಾಟಕ, ಇಡೀ ಕರ್ನಾಟಕವನ್ನು ತೆಗೆದುಕೊಳ್ಳೋದಾದ್ರೆ ಬೀದರ್ನಲ್ಲಿ ATM machine ದಾರಿ ಜೊತೆಗೆ ATM ಹಾಕ್ಬೇಕಾಗಿರೋ ದುಡ್ಡನ್ನ ಅಲ್ಲಿಂದನೇ ಹಾರಿಸ್ಕೊಂಡು ಹೋಗ್ಲಾಗತ್ತೆ. ಆ ಕಲ್ಪಿಟ್ಗಳನ್ನ ನಮ್ಮ ಹತ್ರ ಹಿಡಿಲಿಕ್ಕೆ ಸಾಧ್ಯ ಆಗೋದಿಲ್ಲ. ಕರ್ನಾಟಕದಲ್ಲಿ ನಡೆಯುವಂತ, ಬೆಂಗಳೂರಿನಲ್ಲಿ ನಡೆಯುವಂತ ಎಲ್ಲ ಪ್ರಕರಣಗಳನ್ನು ಕೂಡ, ಯಾವ ಪ್ರಕರಣಗಳನ್ನು ಭೇದಿಸಿ ಅದನ್ನ ಕಾಪಾಡ್ಕೊಳ್ಳಿಕ್ಕೆ ಸಾಧ್ಯ ಆಗುದಿಲ್ಲ. ಅದರಲ್ಲೂ ರಿಲಿಜಿಯಸ್ ಆಧಾರದ ಮೇಲೆ ಮುಸಲ್ಮಾನರ ಮೇಲುಗೈಯಾಗಿ ಅವ್ರನ್ನಾದ್ರೂ ಮಾಡಬಿಟ್ರೆ ಅಂತೂ ಇಡೀ ಸರ್ಕಾರ ಫೆವಿಕಾಲ್ ನುಂಗ್ಕೊಂಡು ಬಿಡುತ್ತೆ.
ಹ್ಮ್
ಈ ಇಡೀ ಸರ್ಕಾರ ಬಾಯಿ ಮೇಲೆ ಒಂದು ಪ್ಲಾಸ್ಟರ್ ಹಾಕೊಂಡು ಕೂತ್ ಬಿಡುತ್ತೆ, ನಾನ್ ಮಾತನಾಡಬಾರ್ದು ಅಂತ. ಗಾಂಧೀಜಿಯವರ ವಾಕ್ಯವನ್ನ ಪಾಲಿಸ್ತಾರೆ, ನೀನೇನು ಮಾತಾಡಬೇಡ, ಏನು ಕೇಳ್ಬೇಡ, ಏನು ನೋಡ್ಬೇಡ ಅಂತ. ಮುಸಲ್ಮಾನರು ಏನ್ ಮಾಡಿದ್ರು ಕೇಳ್ಬೇಡ, ನೋಡ್ಬೇಡ, ಮಾತಾಡ್ಬೇಡ. ಈ ಪ್ರಕ್ರಿಯೆ ಇಲ್ಲಿ ಇವ್ರು ಕೂತಿರುವಾಗ ಇನ್ನೇನ್ ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಸಾಧ್ಯ?
ನಿಜ ಸರ್.
ಯಾವ ಮುಸ್ಲಿಂ ರೌಡಿಗಳು ಪೊಲೀಸ್ ಸ್ಟೇಷನ್ಗೆ ನುಗ್ಗಿ ದಾಂಧಲೆ ನಡೆಸಿದ್ರು ಕೆಜಿ ಹಳ್ಳಿ, ಡಿಜಿ ಹಳ್ಳಿಯಲ್ಲಿ, ಅವ್ರಿಗೆ ಬಿ ರಿಪೋರ್ಟ್ ಹಾಕಿ ಬಿಡಿ ಅಂತ ಹೇಳಿ ಪರಪ್ಪನ ಅಗ್ರಹಾರಕ್ಕೆ ಬರೆಯುವಂತ ವ್ಯಕ್ತಿಯೊಬ್ಬರು ಹೋಗಿ ಸ್ಥಾನದಲ್ಲಿ ಕೂತ್ ನಂತರ ನೀವ್ ಇನ್ನೇನ್ ಎಕ್ಸ್ಪೆಕ್ಟ್ ಮಾಡ್ತೀರಾ ಅವರಿಂದ?
ಹೌದು.
ಇದು ಕರ್ನಾಟಕವನ್ನು ನಂಗನ್ಸುತ್ತೆ ಒಂಥರ ನಾವು ಕರ್ನಾಟಕ ಫಾರ್ ಸೇಲ್ ಅಂತ ಇಡ್ತಾರಲ್ಲ ಹಾಗಿಟ್ಟಿದ್ದಾರೆ ಇಲ್ಲಿನ ಆಡಳಿತ ವ್ಯವಸ್ಥೆಯನ್ನ, ಇಲ್ಲಿನ ಕಾನೂನು ವ್ಯವಸ್ಥೆಯನ್ನ. ಇದಂತೂ ಆ ಮುಸ್ಲಿಂ ಹೆಣ್ಣು ಮಗಳ ಮೇಲೆ ಅವ್ರು ಮಾಡಿರುವಂತ ಕೈ ಮಾಡಿರುವಂತ ರೀತಿ ಇದೆಯಲ್ಲ, ಅದು ನಿಜಕ್ಕೂ ಅಕ್ಷಮ್ಯವಾದ್ದು ಅಂತ ನನ್ಗನ್ಸುತ್ತೆ. ಸರ್ಕಾರ ಆಕ್ಷನ್ ತಗೊಳುತ್ತೆ ಅಂತ ನನಗೇನು ಭರವಸೆ ಇಲ್ಲ, ಬಟ್ ಸ್ಟಿಲ್ ಏನಾದ್ರೂ ಆಗ್ಬೇಕು ಇದಕ್ಕೆ.
ಸರ್, ಇದು ಇಲ್ಲಿಗೆ ಸ್ಟಾಪ್ ಆಗಬೇಕು ಅಂತ ಅಂದ್ರೆ ಒಂದು ಕಠಿಣ ಕ್ರಮ ಆಗಲೇಬೇಕು ಸರ್. ಇದನ್ನ ಹೀಗೆ ಬಿಟ್ಟರೆ ಆಗಲ್ಲ.